ನಮಸ್ಕಾರ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ KEA ಹೊರಡಿಸಿರ್ತಕ್ಕಂಥ ಒಟ್ಟು 2500 ಹುದ್ದೆಗಳ ಬಗ್ಗೆ ಒಂದು ನೋಟಿಫಿಕೇಶನ್ ನೋಡ್ತಾ ಇದ್ದೀವಿ. ಈ ಒಂದು 2500 ಹುದ್ದೆಗಳ ಬಗ್ಗೆ ಯಾವ ರೀತಿಯಾಗಿ ಇದಕ್ಕೆ ಅಪ್ಲೈ ಮಾಡೋದು, ಆಮೇಲೆ ಏನೆಲ್ಲ ನೋಟಿಫಿಕೇಷನ್ನಲ್ಲಿದೆ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಈ ಒಂದು ನೋಟಿಫಿಕೇಶನನ್ನು ನಾನು ನಿಮಗಾಗಲೇ ಹೇಳ್ದಂಗೆ ಕರ್ನಾಟಕ ಸರ್ಕಾರದಿಂದ KEA Karnataka ಪರೀಕ್ಷಾ ಪ್ರಾಧಿಕಾರದಿಂದ ಹೊರಡಿಸಿರ್ತಕ್ಕಂಥ ಒಂದು ನೋಟಿಫಿಕೇಶನ್ ಅಂತ ಹೇಳ್ಬೋದು. ಈ ಒಂದು ನೋಟಿಫಿಕೇಶನ್ನು ಪ್ರಮುಖವಾಗಿ ಬೆಂಗಳೂರಿಗೆ ಒಂದು ಸಂಬಂಧಪಟ್ಟಿರ್ತಕ್ಕಂಥ ಒಂದು ನೋಟಿಫಿಕೇಶನ್ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಈ ಬೆಂಗಳೂರಲ್ಲಿ ಇರ್ತಕ್ಕಂಥ ಒಂದು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಖಾಲಿ ಇರುವಂತಹ ನಿರ್ವಾಹಕ ಹುದ್ದೆಗೆ ಈ ಒಂದು ನೋಟಿಫಿಕೇಶನ್ ಬಿಟ್ಟಿರೋದನ್ನು ಹೇಳ್ಬೋದು ನಾವು. ಈ ಹುದ್ದೆಗಳಲ್ಲಿ ಒಟ್ಟು ಎಷ್ಟಿವೆ ಅಂತಂದರೆ 2500 ಹುದ್ದೆಗಳಿರೋದನ್ನು ನಾವು ಕಾಣ್ಬೋದು. ಈ ಹುದ್ದೆಗಳನ್ನು ಯಾವ ರೀತಿಯಾಗಿ ಯಾರ್ಯಾರಿಗೆ ಹೆಂಗೆ ವಿಭಜನೆ ಮಾಡಿದಾರೆ ಅನ್ನೋದನ್ನು ನೋಡೋಣ ಬನ್ನಿ. ಇಲ್ಲಿ ನೋಡ್ಬೋದು, ಹುದ್ದೆಗಳ ವರ್ಗೀಕರಣ ಮಿಕ್ಕುಳಿದ ವೃಂದ ಅಂತ ಹೇಳ್ಬಿಟ್ಟು ಈ 2286 ಹುದ್ದೆಗಳನ್ನು ಮಿಕ್ಕುಳಿದ ವೃಂದ. ಮಿಕ್ಕುಳಿದ ವೃಂದ ಅಂದರೆ ಯಾವ ವೃಂದಕ್ಕೆ ಅನ್ನೋದನ್ನು ನೋಡೋಣ ಬರ್ರಿ. ಈಗ ಎರಡನೇದಲ್ಲಿ ಸ್ಥಳೀಯ ವೃಂದ ಅಂತಂದರೆ 199 ಹುದ್ದೆಗಳು ಸ್ಥಳೀಯ ವೃಂದಕ್ಕೆ ಜಾರಿ ಮಾಡಿದ್ದಾರೆ. ಆ ಒಂದು 199 ಹುದ್ದೆಗಳಿಗೆ ಹಿಂಬಾಕಿ ಹುದ್ದೆಗಳು ಅಂತಂದ್ಬಿಟ್ಟು 15 ಹುದ್ದೆಗಳನ್ನ ಅದಾವು. ಈ 15 ಹುದ್ದೆಗಳು ಮತ್ತು 199 ಹುದ್ದೆಗಳನ್ನ ಸೇರಿ ಒಟ್ಟು 214 ಹುದ್ದೆಗಳ ಈ ಒಂದು ಸ್ಥಳೀಯ ವೃಂದದ ಅಂತಂದರೆ ಈಗ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಡ್ತಕ್ಕಂಥ ಒಂದಿಷ್ಟು ಜನ, ಅದರ ಜೊತೆಯಲ್ಲಿ ಬೆಂಗಳೂರಿಗೆ ಸಂಬಂಧಪಡ್ತಕ್ಕಂಥ ಒಂದಿಷ್ಟು ಜನಕ್ಕೆ ಸೇರಿಬಿಟ್ಟು ಈ ಒಂದು ಸ್ಥಳೀಯ ವೃಂದದ ಅಭ್ಯರ್ಥಿಗಳಿಗೋಸ್ಕರ ಈ ಒಂದು 214 ಹುದ್ದೆಗಳನ್ನು ಮೀಸಲಿಟ್ಟಿರೋದನ್ನು ನಾವು ಕಾಣ್ಬೋದು. ಈ ಒಂದು ಮೇಲಿರ್ತಕ್ಕಂಥ ಮಿಕ್ಕುಳಿದ ವೃಂದಗಳಲ್ಲಿ ಒಟ್ಟು 2286 ಹುದ್ದೆಗಳು. ಈ ಒಂದು 2286 ಹುದ್ದೆಗಳು ಮತ್ತು 214 ಹುದ್ದೆಗಳನ್ನು ಸೇರಿ ಒಟ್ಟಿನಲ್ಲಿ 2500 ಹುದ್ದೆಗಳಾಗಿರೋದನ್ನು ನಾವು ಕಾಣ್ಬೋದು. 2500 ಹುದ್ದೆಗಳಾಗಿರೋದನ್ನು ನಾವು ಕಾಣ್ಬೋದು. ಈ ಒಂದು 2500 ಹುದ್ದೆಗಳಿಗೋಸ್ಕರ ಈ ನೋಟಿಫಿಕೇಶನ್ನ ಬಿಟ್ಟಿರೋದು ಅಂತ ನಿಮಗೆ ಮೊದಲೇ ಹೇಳಿದೆ. ಇದರಲ್ಲಿ ಯಾವ ರೀತಿಯಾಗಿ ಹುದ್ದೆಗಳನ್ನು, ಎಷ್ಟೆಷ್ಟು ಹುದ್ದೆಗಳನ್ನು ಯಾವ್ಯಾವ ಕೆಟಗರಿಗೆ ವಿಭಜನೆ ಮಾಡಿದ್ದಾರೆ ಅನ್ನೋದನ್ನು ನೋಡೋಣ ಅಂತ. ಇವಾಗ ಯಾವ್ಯಾವ ಒಂದು ಕೆಟಗರಿಗೆ ಎಷ್ಟೆಷ್ಟು ಹುದ್ದೆಗಳನ್ನು ವಿಭಜನೆ ಮಾಡಿದ್ದಾರೆ ಅನ್ನೋದನ್ನು ಇಲ್ಲಿ ನೋಡ್ಬೋದು. ಇವಾಗ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ, ಪ್ರವರ್ಗ 1, ಪ್ರವರ್ಗ 2A, 2B, ಅದೇ 3A, 3B, ಸಾಮಾನ್ಯ ವರ್ಗ ಮತ್ತು ಎಲ್ಲ ಕೂಡಿ ಈ ರೀತಿಯಾಗಿ ಎಲ್ಲ ಕೊಟ್ಟಿದ್ದಾರೆ ಇಲ್ಲಿ. ಆದರೆ ಇಲ್ಲಿ ನೋಡ್ಬೋದು, ಮೇಲಿನ ಒಂದು ಕಾಲಮ್ನಲ್ಲಿ ರೋಲಲ್ಲಿ ನೋಡ್ಬೋದು, ಸಾಮಾನ್ಯ, ಮಹಿಳಾ ಮೀಸಲಾತಿ, ಅದರ ಜೊತೆಯಲ್ಲಿ ಮಾಜಿ ಸೈನಿಕ, ಯೋಜನಾ ನಿರಾಶ್ರಿತ, ಗ್ರಾಮೀಣ ಮೀಸಲು, ಕನ್ನಡ ಮಾಧ್ಯಮ, ತೃತೀಯ ಲಿಂಗ, ಇವನ್ನೆಲ್ಲ ನೋಡ್ಕೊಂಡ್ಬಿಟ್ಟು ನಾವು ಏನು ಮಾಡ್ಬೇಕಾಕೈತಿ, ಈ ನಮ್ಮ ಒಂದು ಕೆಟಗರಿಗೆ ಯಾವ ಹುದ್ದೆಗಳು, ಎಷ್ಟು ಹುದ್ದೆಗಳು ಅನ್ನೋದನ್ನು ನಾವು ನೋಡ್ಬೇಕಾಕೈತಿ. ಅದರದ ಮೇಲೆ ಯಾವ್ಯಾವ ಕೆಟಗರಿಗೆ ಎಷ್ಟೆಷ್ಟು ಹುದ್ದೆಗಳವ ಅನ್ನೋದನ್ನು ನೋಡೋಣ ಅಂತ. ಇದು ಮೊದಲು ಇವಾಗ ಮಿಕ್ಕುಳಿದ ವೃಂದ, ಈಗ ಸ್ಥಳೀಯ ವೃಂದವನ್ನು ಬಿಟ್ಟು ಮಿಕ್ಕುಳಿದ ವೃಂದವನ್ನು ನೋಡೋಣ. ಈ ಮಿಕ್ಕುಳಿದ ವೃಂದ ಐತಲ್ಲ, ಎಲ್ಲರಿಗೂ ಬರುತ್ತೆ. ಸ್ಥಳೀಯ ವೃಂದ ಏನೈತಿ, ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಡ್ತಕ್ಕಂಥ ಒಂದಿಷ್ಟು ಜನಕ್ಕೆ ಮಾತ್ರ ಬರುತ್ತೆ. ಹಾಗಾಗಿ ನಾವೀಗ ಆ ಮಿಕ್ಕುಳಿದ ವೃಂದವನ್ನು ಮೊದಲು ನೋಡ್ಕೊಳ್ಳೋಣ, ಆಮ್ಯಾಗ ಸ್ಥಳೀಯ ವೃಂದದ ಬಗ್ಗೆ ನೋಡೋಣ ಅಂತ.
ಈ ಒಂದು ಮಿಕ್ಕುಳಿದ ವೃಂದದಲ್ಲಿ ಮೊದಲಿಗೆ ನೋಡೋಣ ಅಂತ ಒಟ್ಟು ಪರಿಶಿಷ್ಟ ಜಾತಿ ಒಳಗೆ 388 ಹುದ್ದೆಗಳನ್ನು ಇಟ್ಟಿರೋದನ್ನು ನಾವು ಕಾಣ್ಬೋದು. 388 ಹುದ್ದೆಗಳು ಈ ಒಂದು 2286 ಹುದ್ದೆಗಳಲ್ಲಿ 388 ಹುದ್ದೆಗಳನ್ನು ಈ ಒಂದು ಪರಿಶಿಷ್ಟ ಜಾತಿಗೆ ಮೀಸಲಾಗಿಟ್ಟಿರೋದನ್ನು ನಾವು ಕಾಣ್ಬೋದು. ಈ ಒಂದು ಪರಿಶಿಷ್ಟ ಜಾತಿಯಲ್ಲಿ ಸಾಮಾನ್ಯ ಅಭ್ಯರ್ಥಿಗಳು ಇರ್ತಾರಲ್ಲ, ಸಾಮಾನ್ಯರು ಅಂತಂದ್ರೆ ಮಹಿಳೆಯರು, ಮಾಜಿ ಸೈನಿಕರು, ಯೋಜನಾ ನಿರಾಶ್ರಿತರು, ಗ್ರಾಮೀಣ ಮೀಸಲು ಮತ್ತು ಕನ್ನಡ ಮಾಧ್ಯಮ ಮೀಸಲು, ತೃತೀಯ ಲಿಂಗ ಇವ್ರನ್ನೆಲ್ಲ ಬಿಟ್ಟು ಸಾಮಾನ್ಯದೊಳಗಿರುವಂಥ ಸಾಮಾನ್ಯವಾಗಿರ್ತಕ್ಕಂತಹ ಪುರುಷರಿಗೆ ಏನಿಟ್ಟಿದ್ದಾರೆ ಒಟ್ಟು 83 ಹುದ್ದೆಗಳನ್ನು ಇಟ್ಟಾರ. ಅದೇ ರೀತಿಯಾಗಿ ಮಹಿಳೆಯರಿಗೆ 128 ಹುದ್ದೆಗಳನ್ನು ಇಟ್ಟಾರ. ಮಾಜಿ ಸೈನಿಕರಿಗೆ 38 ಹುದ್ದೆಗಳನ್ನು ಇಟ್ಟಾರ. ಯೋಜನಾ ನಿರಾಶ್ರಿತರು ಯಾರು ಇರ್ತಾರ ಅವರಿಗೆ 19 ಹುದ್ದೆಗಳವ. ಅದೇ ರೀತಿಯಾಗಿ ಗ್ರಾಮೀಣ ಅಭ್ಯರ್ಥಿಗಳು ಇರ್ತಾರಲ್ಲ, ಗ್ರಾಮೀಣ ಅಭ್ಯರ್ಥಿಗಳು ಈಗ ನೀವು 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಗ್ರಾಮದಲ್ಲಿ ಕಲ್ತಿದ್ರೆ ನಿಮಗೆ ಗ್ರಾಮೀಣ ಅಭ್ಯರ್ಥಿಗಳು ಅಂತ ಹೇಳ್ಬಿಟ್ಟು ಕರೀತಾರೆ. ಅದೇ ರೀತಿಯಾಗಿ ನೀವು 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಏನಾದರೂ ಕನ್ನಡ ಮಾಧ್ಯಮದಲ್ಲಿ ಕಲ್ತಿದ್ರೆ ಅವರಿಗೆ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ಅಂತಾರೆ. ಆ ರೀತಿಯಾಗಿ ಈ ಒಂದು ಕೆಟಗರೈಸ್ ಮಾಡಿರ್ತಾರೆ ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಮಾಧ್ಯಮ ಅಂತ ಹೇಳಿ. ಅದನ್ನು ನೋಡೋಣ ಈಗ ಗ್ರಾಮೀಣ ಮಾಧ್ಯಮದೊಳಗೆ ಒಟ್ಟ 97 ಹುದ್ದೆಗಳಿರೋದನ್ನು ನಾವು ಕಾಣ್ಬೋದು, ಇಲ್ಲಿ ಬರೆದಾರೆ ನೋಡಿರ್ಬೋದು. ಅದೇ ರೀತಿಯಾಗಿ ಕನ್ನಡ ಮಾಧ್ಯಮದೊಳಗೆ ಒಟ್ಟು 19 ಅದಾವು. ತೃತೀಯ ಲಿಂಗದವ್ರು ಯಾರು ಇರ್ತಾರೋ ಅವರಿಗೆ 4 ಹುದ್ದೆಗಳನ್ನು ಇಟ್ಟಿರೋದನ್ನು ನಾವು ಕಾಣ್ಬೋದು. ಇವೆಲ್ಲ ಕೂಡಿಸಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲನೂ ಕೂಡಿಸಿದಾಗ ಒಟ್ಟು 389 ಹುದ್ದೆಗಳನ್ನು ಪರಿಶಿಷ್ಟ ಜಾತಿಯವರಿಗೆ ಮೀಸಲಿಟ್ಟಿರೋದನ್ನು ನಾವು ಕಾಣ್ಬೋದು. ಇದರಲ್ಲಿ ಇದು ಮಿಕ್ಕುಳಿದ ವೃಂದ, ಎಲ್ಲ ಕರ್ನಾಟಕದಲ್ಲಿರ್ತಕ್ಕಂತಹ ಎಲ್ಲರಿಗೂ ಸಹ ಬರುವಂಥ ಒಂದು ವೃಂದ ಇದು ಮಿಕ್ಕುಳಿದಂಥ ವೃಂದ. ಆ ವೃಂದದವರಿಗೆ ಈ ಹುದ್ದೆಗಳು, ಅದರಲ್ಲಿ ಪರಿಶಿಷ್ಟ ಜಾತಿಯವರಿಗೆ 388 ಇರೋದನ್ನು ನಾವು ಕಾಣ್ತೀವಿ. ಅದೇ ರೀತಿಯಾಗಿ ಪರಿಶಿಷ್ಟ ಪಂಗಡದವರು ನೋಡೋಣ ಅಂತ. ಈಗ ಪರಿಶಿಷ್ಟ ಪಂಗಡದವರಿಗೆ ಎಷ್ಟದಾವ ಅಂತಂದ ಪರಿಶಿಷ್ಟ ಪಂಗಡದವರಿಗೆ ನೋಡ್ಬೋದು. ಒಟ್ಟು ಹುದ್ದೆಗಳು ಅಂತಂದ್ರೆ 161 ಹುದ್ದೆಗಳಿದಾವು. 161 ಹುದ್ದೆಗಳು ಪರಿಶಿಷ್ಟ ಪಂಗಡದವರಿಗೆ ಮೀಸಲಾಗಿಟ್ಟಿರೋದನ್ನು ನಾವು ಕಾಣ್ಬೋದು. ಸಾಮಾನ್ಯದೊಳಗೆ 34 ಅದಾವು. ಅದೇ ರೀತಿ ಮಹಿಳಾ ಮೀಸಲು ಒಳಗೆ 53 ಅದಾವು. ಮಾಜಿ ಸೈನಿಕದಾಗ 16 ಅದಾವು. ಯೋಜನಾ ನಿರಾಶ್ರಿತದಾಗ 8 ಅದಾವು. ಗ್ರಾಮೀಣ ಮಾಧ್ಯಮದಾಗ 40 ಅದಾವು. ಕನ್ನಡ ಮಾಧ್ಯಮದಾಗ 8 ಅದಾವು. ತೃತೀಯ ಲಿಂಗ ಒಳಗೆ 2 ಅದಾವು. ಆಗಲೇ ಹೇಳಿದ್ನಲ್ಲ, ಮ್ಯಾಗಿಂದ ಪರಿಶಿಷ್ಟ ಜಾತಿ ಒಳಗೆ ಯಾವ ರೀತಿ ನಿಮಗೆ ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ನಲ್ಲ, ಅದೇ ರೀತಿಯಾಗಿನೂ ಈ ಒಂದು ಪರಿಶಿಷ್ಟ ಜಾತಿನೂ ಆಗಿರ್ಬೋದು, ಪರಿಶಿಷ್ಟ ಪಂಗಡ ಆಗಿರ್ಬೋದು, ಪ್ರವರ್ಗ 1, ಪ್ರವರ್ಗ 2A, 2B, 3B, 3A, ಸಾಮಾನ್ಯ ವರ್ಗ ಇವೆಲ್ಲವಕ್ಕೂ ಸಹ ಸಂಬಂಧ ಪಡ್ತೈತಿ. ಅದೇ ರೀತಿಯಾಗಿನ ಇವೆಲ್ಲನೂ ಹೊಂದಿರ್ತಾರೆ. ಈಗ ಪರಿಶಿಷ್ಟ ಜಾತಿ ಒಂದನ್ನು ನೋಡೋಣ, ಪ್ರವರ್ಗ ಒಂದನ್ನು ನೋಡೋಣ. ಈ ಒಂದು ಪ್ರವರ್ಗ ಒಂದರೊಳಗೆ ಸಾಮಾನ್ಯಕ್ಕೆ 20 ಅದಾವು. ಅದೇ ರೀತಿಯಾಗಿ ಮಹಿಳೆಯರಿಗೆ 31 ಮೀಸಲಾಗಿಟ್ಟಾರ. ಮಾಜಿ ಸೈನಿಕರಿಗೆ 9 ಅದಾವು. ಯೋಜನಾ ನಿರಾಶ್ರಿತರಿಗೆ 4 ಅದಾವು. ಗ್ರಾಮೀಣ ಮಾಧ್ಯಮದವರಿಗೆ 23 ಅದಾವು. ಕನ್ನಡ ಮಾಧ್ಯಮದವರಿಗೆ 4 ಅದಾವು. ತೃತೀಯ ಲಿಂಗದವರಿಗೆ 1 ಐತಿ. ಆ ರೀತಿಯಾಗಿ ನೋಡೋದಾದ್ರೆ 92 ಹುದ್ದೆಗಳನ್ನು ಪ್ರವರ್ಗ 1ಕ್ಕೆ ಮೀಸಲಾಗಿಟ್ಟಾರ. ಆಮೇಲೆ 2A ನೋಡೋಣ ಅಂತ 72 ಹುದ್ದೆಗಳು ಸಾಮಾನ್ಯಕ್ಕೆ ಅದಾವು. ಮಹಿಳೆಯರಿಗೆ 113 ಅದಾವು.
ಅದೇ ರೀತಿಯಾಗಿ ಮಾಜಿ ಸೈನಿಕಕ್ಕೆ 34 ಅದಾವು. ಯೋಜನಾ ನಿರಾಶ್ರಿತರಿಗೆ 17 ಅದಾವು. ಗ್ರಾಮೀಣ ಮಾಧ್ಯಮ ಕಲ್ತವರಿಗೆ, ಗ್ರಾಮೀಣ ಮೀಸಲಾತಿ ಇರ್ತೈತಲ್ಲ, ಅವರಿಗೆ 86 ಅದಾವು. ಕನ್ನಡ ಮಾಧ್ಯಮದವರಿಗೆ 17 ಅದಾವು. ತೃತೀಯ ಲಿಂಗಕ್ಕೆ 4 ಅದಾವು. ಒಟ್ಟು 343 ಹುದ್ದೆಗಳು ಈ ಒಂದು 2Aಗೆ ಅದಾವು. ಈಗ 2B ನೋಡೋಣಂತ. 2B ಒಳಗೆ ಒಟ್ಟು 20 ಅದಾವು. ಸಾಮಾನ್ಯದವರಿಗೆ 20 ಅದಾವು. ಆಮೇಲೆ ಮಹಿಳೆಯರಿಗೆ 30 ಅದಾವು. ಮಾಜಿ ಸೈನಿಕರಿಗೆ 9 ಅದಾವು. ಯೋಜನಾ ನಿರಾಶ್ರಿತ 4 ಅದಾವು. ಗ್ರಾಮೀಣ ಮಾಧ್ಯಮ 23 ಅದಾವು. ಕನ್ನಡ ಮಾಧ್ಯಮ 4 ಅದಾವು. ತೃತೀಯ ಲಿಂಗ ಒಂದೈತಿ. ಟೋಟಲ್ ಆಗಿ 91 ಅದಾವು. ಅದೇ ರೀತಿಯಾಗಿ 3A ನೋಡೋಣಂತ. 3A ಒಳಗೆ 20 ಅದಾವು ಸಾಮಾನ್ಯದವರಿಗೆ. ಆಮೇಲೆ ಮಹಿಳಾ ಮೀಸಲು ಒಟ್ಟು 30 ಅದಾವು. ಮಾಜಿ ಸೈನಿಕ 9 ಐತಿ. ಯೋಜನಾ ನಿರಾಶ್ರಿತ 4 ಅದಾವು. ಗ್ರಾಮೀಣ ಮೀಸಲು 23 ಅದಾವು. ಕನ್ನಡ ಮಾಧ್ಯಮ 4 ಐತಿ. ತೃತೀಯ ಲಿಂಗ 1 ಐತಿ. ಟೋಟಲ್ 91 ಅದಾವು. ಸೇಮ್ ಯಾವ ರೀತಿಯಾಗಿ 2B ಯಾವ ರೀತಿಯಾಗಿ ಕೊಟ್ಟಾರೋ ಅದೇ ರೀತಿಯಾಗಿ ಸೇಮ್ನ 3Aಗೂ ಕೊಟ್ಟಾರ. ಆಮೇಲೆ 3B ನೋಡೋಣ ಅಂತ. ಏನು ಕೊಟ್ಟಾರ ಅಂತಂದ್ರೆ 24 ಸಾಮಾನ್ಯದವ್ರಿಗೆ ಕೊಟ್ಟಾರ. 24 ಹುದ್ದೆಗಳನ್ನು ಸಾಮಾನ್ಯದವ್ರಿಗೆ ಕೊಟ್ಟಾರ. ಅದೇ ರೀತಿಯಾಗಿ 38 ಹುದ್ದೆಗಳನ್ನ ಮಹಿಳೆಯರಿಗೆ ಕೊಟ್ಟಾರ. ಆಮೇಲೆ ಮಾಜಿ ಸೈನಿಕರಿಗೆ 11 ಅದಾವು. ಯೋಜನಾ ನಿರಾಶ್ರಿತ 5 ಅದಾವು. ಗ್ರಾಮೀಣ ಮಾಧ್ಯಮ 29 ಅದಾವು. ಕನ್ನಡ ಮಾಧ್ಯಮ 6 ಅದಾವು. ತೃತೀಯ ಲಿಂಗ ಒಂದೈತಿ. ಈಗ ಒಟ್ಟ 3Bಗೆ 114 ಹುದ್ದೆಗಳನ್ನು ಇರೋದನ್ನು ನಾವು ಕಾಣ್ಬೋದು. ಈ ಒಂದು ಸಾಮಾನ್ಯ ವರ್ಗದೊಳಗೆ ಸಾಮಾನ್ಯ ಕೆಟಗರಿ ಒಳಗಿರ್ತಾರಲ್ಲ, ಜನರಲ್ ಮೆರಿಟ್, ಈ ಒಂದು ಜನರಲ್ ಮೆರಿಟ್ನಾಗಿರೋರಿಗೆ ಒಟ್ಟ ಎಷ್ಟು ಅದಾವು ಅಂತ ಹುದ್ದೆಗಳನ್ನು ನೋಡೋಣ ಅಂತ. ಒಟ್ಟ ಹುದ್ದೆಗಳು 1006 ಹುದ್ದೆಗಳನ್ನು ಅವರಿಗಾಗಿ ಮೀಸಲಿಟ್ಟಾರ. ಅವ್ರೊಳಗೆ ಸಾಮಾನ್ಯದವರಿಗೆ, ಸಾಮಾನ್ಯ ಪುರುಷರು ಇರ್ತಾರಲ್ಲ, ಸಾಮಾನ್ಯವಾಗಿರ್ತಕ್ಕಂಥ ಪುರುಷರಿಗೆ ಒಟ್ಟ 212 ಅದಾವು. ಅದೇ ರೀತಿಯಾಗಿ ಮಹಿಳೆಯರಿಗೆ 332 ಅದಾವು. ಮಾಜಿ ಸೈನಿಕರಿಗೆ 100 ಅದಾವು. ಯೋಜನಾ ನಿರಾಶ್ರಿತರಿಗೆ 50 ಅದಾವು. ಗ್ರಾಮೀಣ ಮಾಧ್ಯಮ ಕಲ್ತಿರ್ತಾರಲ್ಲ, ಗ್ರಾಮೀಣ ಮೀಸಲನ್ನು ಹೊಂದಿರತಕ್ಕಂಥವ್ರಿಗೆ 252 ಅದಾವು. ಕನ್ನಡ ಮಾಧ್ಯಮದವ್ರಿಗೆ 50 ಅದಾವು. ತೃತೀಯ ಲಿಂಗದವ್ರಿಗೆ 10 ಅದಾವು. ಈ ರೀತಿಯಾಗಿ ಒಟ್ಟು 1006 ಇರೋದನ್ನು ನಾವು ಕಾಣ್ಬೋದು. ಈಗ ಒಟ್ಟು ಹುದ್ದೆಗಳನ್ನು ನೋಡೋಣ. ಈ ಒಟ್ಟು ಹುದ್ದೆಗಳು ಯಾವ್ಯಾವ ಕೆಟಗರಿಗೆ ಎಷ್ಟೆಷ್ಟು ಕೊಟ್ಟಾರ ಅಂತಂದು ನೋಡಿದ್ವಿ. ಈಗ ಒಟ್ಟು ಎಷ್ಟೆಷ್ಟು ಸಾಮಾನ್ಯದವರಿಗೆ ಎಷ್ಟು, ಮಹಿಳೆಯರಿಗೆ ಎಷ್ಟು, ಮಾಜಿ ಸೈನಿಕರಿಗೆ ಎಷ್ಟು, ಯೋಜನಾ ನಿರಾಶ್ರಿತರಿಗೆ ಎಷ್ಟು, ಗ್ರಾಮೀಣ ಮೀಸಲನ್ನು ಪಡೆದವರಿಗೆ ಎಷ್ಟು, ಕನ್ನಡ ಮಾಧ್ಯಮದವರಿಗೆ ಎಷ್ಟು, ತೃತೀಯ ಲಿಂಗದವರಿಗೆ ಎಷ್ಟು ಅಂತಂದ್ಬಿಟ್ಟು ಟೋಟಲ್ ಆಗಿ ನೋಡೋಣ ಅಂತ. ಟೋಟಲ್ ಆಗಿ ನೋಡೋದಾದ್ರೆ ಇಲ್ಲಿ ಕೊಟ್ಟಾರ ನೋಡ್ಬೋದು. ಇಲ್ಲಿ ಟೋಟಲ್ ಆಗಿ ಕೊಟ್ಟಾರ. ಇಲ್ಲಿ ಸ್ವಲ್ಪ ಮ್ಯಾಕ್ಸ್ ಸ್ಕ್ರೋಲ್ ಮಾಡೋಣ. ಈಗ ನೋಡೋಣ ನಾವಿಲ್ಲಿ ಸಾಮಾನ್ಯದವರಿಗೆ 485 ಕೊಟ್ಟಾರ. ಮಹಿಳಾ ಮೀಸಲುವರಿಗೆ 755 ಕೊಟ್ಟಾರ. ಮಾಜಿ ಸೈನಿಕರಿಗೆ 225 26 ಕೊಟ್ಟಾರು. ಆಮೇಲೆ ಯೋಜನಾ ನಿರಾಶ್ರಿತರಿಗೆ 111 ಕೊಟ್ಟಾರು. ಗ್ರಾಮೀಣ ಮೀಸಲು 573, ಕನ್ನಡ ಮಾಧ್ಯಮ 112, ತೃತೀಯ ಲಿಂಗ 24. ಒಟ್ಟ ಇವು ಮಿಕ್ಕುಳಿದ ವೃಂದದವರಿಗೆ 1286 ಹುದ್ದೆಗಳನ್ನ ಕೊಟ್ಟಿರೋದನ್ನು ನಿಮಗೆ ತೋರಿಸಿದೆ ನಾನು ನಿಮಗೆ. ಇದನ್ನು ಯಾವ ರೀತಿಯಾಗಿ ಕೊಟ್ಟಾರ ಅನ್ನೋದು ಸಹ ನಿಮಗೆ ವಿವರಣೆಯನ್ನು ಕೊಟ್ಟೇನಿ. ಅದನ್ನೇ ನಿಮಗೆ ಒಂದ್ಸಲ ಅರ್ಥ ಇಲ್ಲ ಅಂದ್ರೆ ಇನ್ನೊಂದ್ಸಲ ನೋಡ್ರಿ. ಅಂದ್ರೆ ನಿಮಗೆ ಯಾವ ಕೆಟಗರಿ ಒಳಗೆ ಎಷ್ಟು ಎಲ್ಲಿ ಕೊಟ್ಟಾರ ಅನ್ನೋದನ್ನು, ಎಷ್ಟು ಕೊಟ್ಟಾರ ಅನ್ನೋದನ್ನು ಗೊತ್ತಾಗ್ಬಿಡ್ತೈತಿ.
ಅದೇ ರೀತಿಯಾಗಿನ ಈ ಒಂದು ಮಿಕ್ಕುಳಿದ ವೃಂದ, ಈಗ ಸ್ಥಳೀಯ ವೃಂದ ಅಂತ ಹೇಳ್ಬಿಟ್ಟು 119 ಅದಾವ ಅಂತ ಹೇಳಿದ್ನಿ. ಅದೇ ರೀತಿಯಾಗಿ 15 ಎಕ್ಸ್ಟ್ರಾ ಕೊಟ್ಟಾರು. ಎಕ್ಸ್ಟ್ರಾ ಅಂತಂದ್ರೆ ಈಗ ಹಿಂಬಾಕಿ ಉಳಿದಿರ್ತಕ್ಕಂಥವು ಒಟ್ಟು 15 ಅದಾವಂತ ಇಲ್ಲಿ ಕೊಟ್ಟಾರ. ಮ್ಯಾಗ ಕೊಟ್ಟಾರ ಅವರು, ಮ್ಯಾಗೆಲ್ಲ ಎಕ್ಸ್ಪ್ಲೈನ್ ಆಗಿ ಕೊಟ್ಟಾರು. ಆ ರೀತಿಯಾಗಿ ಈಗ ನಿಮಗೆ ಯಾವ ರೀತಿ ಹೇಳಿದ್ ನೋಡು, ಅದೇ ರೀತಿಯಾಗಿ ಇವನ್ನೂ ಸಹ ಹಂಚಿಕೆ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದಾ, ಇವನ್ನೊಂದು ಸಹ ನೋಡ್ಕೊರಿ ನೀವು. ಟೋಟಲ್ ಯಾವ್ಯಾವ ವೃಂದಕ್ಕೆ ಎಷ್ಟೆಷ್ಟು ಕೊಟ್ಟಾರ ಅನ್ನೋದು ನಿಮಗೆ ಅದೊಂದು ಹೇಳ್ಬಿಡ್ತಾನಂತ. ಪರಿಶಿಷ್ಟ ಜಾತಿಗೆ 34 ಅದಾವು, ಪರಿಶಿಷ್ಟ ಪಂಗಡದವರಿಗೆ 14 ಅದಾವು, ಪ್ರವರ್ಗ 1ಕ್ಕೆ 8 ಅದಾವು. ಅದೇ ರೀತಿಯಾಗಿ 2Aಗೆ 30 ಅದಾವು, 2Bಗೆ 8 ಅದಾವು, 3Aಗೆ 8 ಅದಾವು, 3A ಹಿಂಬಾಕಿಗೆ 15 ಅದಾವು. 3Aದವ್ರಿಗೇನ ಹೋದ ಸಾರಿ ಉಳ್ದಿದ್ದು 15 ಇದ್ದು ಅಲ್ಲ, ಆ ಹುದ್ದೆಗಳು 15 ಹುದ್ದೆಗಳು ಇಲ್ಲಿ ಮ್ಯಾಲೆ ಕೊಟ್ಟಾರಲ್ಲ, ಈ 15 ಹುದ್ದೆಗಳದಾವಲ್ಲ, ಅವು ಹಿಂಬಾಕಿ ಒಳಗೆ ಉಳಿದಿರುವಂತಹ ಹುದ್ದೆಗಳು. ಆ ಒಂದು ಹಿಂಬಾಕಿ ಒಳಗೆ ಉಳಿದಿರೋ ಹುದ್ದೆಗಳನ್ನು 3Aಗೆ ಅಂತ ಹೇಳಿ ಮೀಸಲಾಗಿಟ್ಟಾರ ಅವ್ರು. ಅದು ಒಂದು 3A ಇದ್ದವರು 15 ಹುದ್ದೆಗಳದಾವು. 15 + 8 ಅಂತಂದ್ರೆ 3Aದವರಿಗೆ ಎಷ್ಟು ಒಟ್ಟ 23 ಹುದ್ದೆಗಳಿರೋದನ್ನು ನಾವು ಕಾಣ್ಬೋದು. 23 ಹುದ್ದೆಗಳು 3Aದವ್ರಿಗೆ ಅದಾವ. ಮತ್ತು 3Bಗೆ ಒಟ್ಟು 10 ಹುದ್ದೆಗಳದಾವು. ಸಾಮಾನ್ಯದವರಿಗೆ 87 ಅದಾವು. ಇವಷ್ಟು ಕೂಡಿಸಿದ್ರೆ ಒಟ್ಟು 214 ಹುದ್ದೆಗಳು ಈ ಒಂದು ಸ್ಥಳೀಯ ವೃಂದಕ್ಕೆ ಮೀಸಲಾಗಿಟ್ಟಿರೋದನ್ನು ನಾವು ಕಾಣ್ಬೋದು. ಈಗ ನೆಕ್ಸ್ಟ್, ಮೇಲ್ಕಂಡ ಹುದ್ದೆಗಳ ಸಂಖ್ಯೆಯು ತಾತ್ಕಾಲಿಕವಾಗಿದ್ದು ಅವಶ್ಯಕತೆಗೆ ಅನುಗುಣವಾಗಿ ಮಾರ್ಪಡಿಸಲಾಗುವುದು. ಈಗ ಮ್ಯಾಗ ಕೊಟ್ಟಿರತಕ್ಕಂಥ ಹುದ್ದೆಗಳ ಸಂಖ್ಯೆ ಕಡಿಮೆ ಅದಾವು, ಅವನು ಹೆಚ್ಚಿಗೆನೂ ಮಾಡ್ಬೋದು ಅಂತ, ಆಮೇಲೆ ಕಡಿಮೆನೂ ಮಾಡ್ಬೋದು ಅಂತ. ಸಮತಲ ಮೀಸಲು ಸ್ಥಾನಗಳಿಗೆ ಅರ್ಹ ಅಭ್ಯರ್ಥಿಗಳು ಲಭ್ಯವಾಗದಿದ್ದಲ್ಲಿ ಅಂತಹ ಸ್ಥಾನಗಳನ್ನು ಆಯಾ ವರ್ಗಕ್ಕೆ ಸೇರಿದ ಸಾಮಾನ್ಯ ಅಭ್ಯರ್ಥಿಗಳಿಗೆ ಭರ್ತಿ ಮಾಡಲಾಗುವುದು. ಈಗ ಸಾಮಾನ್ಯ ಅಭ್ಯರ್ಥಿಗಳು ಈಗ ಮೀಸಲಾಗಿಟ್ಟಿರ್ತಕ್ಕಂಥ ಒಂದು ಪ್ರದೇಶಗಳಿಗೆ ಏನಾದರೂ ಆ ವರ್ಗದ ಧರ್ಮದ ಜನ ಸಿಗ್ಲಿಲ್ಲ ಅಂತಂದ್ರೆ ಸಾಮಾನ್ಯದವ್ರಿಗೆ ಏನಾದರೂ ತಗೋತಾರಂತ. ಹಾಗಾಗಿ ನಿಮ್ಮ ಕೆಟಗರಿಗೆ ಇರುವಂಥ ಒಂದು ಹುದ್ದೆಗಳನ್ನು ನೀವು ಪಡ್ಕೋಬೇಕಪ್ಪ ಅನ್ನಂಗಿದ್ರೆ ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡ್ಲಾರ್ದಂಗೆ ನಿಮ್ಮ ಒಂದು ಹುದ್ದೆಗಳನ್ನು ಅಪ್ಲೈ ಮಾಡಿರಿ. ವಿಡಿಯೋನ ಎಂಡ್ವರೆಗೂ ನೋಡ್ರಿ, ಅಂದ್ರೆ ಈ ರೀತಿಯಾಗಿರ್ತಕ್ಕಂಥ ಇಂಪಾರ್ಟೆಂಟ್ ವಿಷಯಗಳನ್ನು ನೀವು ಅರ್ಥ ಮಾಡ್ಕೋಬೋದು. ಈಗ ಸಾಮಾನ್ಯವಾಗಿರ್ತಕ್ಕಂಥ ಒಂದು ಕಲ್ಯಾಣ ಕರ್ನಾಟಕ ಪ್ರದೇಶ ಒಂದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಿಷ್ಟು ಪಾಯಿಂಟ್ಗಳನ್ನು ಕೊಟ್ಟಾರ. ಈ ಒಂದು ಪಾಯಿಂಟ್ಗಳನ್ನು ಅರ್ಥ ಮಾಡ್ಕೊಳ್ಳೋಣ. ಈಗ ಇಲ್ಲಿ ಸ್ಥಳೀಯ ವೃಂದದ ಹುದ್ದೆಗಳದಾವಲ್ಲ, ಈ ಒಂದು ಸ್ಥಳೀಯ ವೃಂದದ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕುವಂಥವ್ರು ಒಂದಕ್ಕೆ ಮಾತ್ರ ಅರ್ಹರಾಗಿರ್ತಾರಂತ, ಒಂದಕ್ಕೆ ಮಾತ್ರ ಅಪ್ಲಿಕೇಶನ್ ಹಾಕ್ಬೋದಂತ. ಅದೇ ರೀತಿಯಾಗಿ ಅವ್ರೇನೋ ಈಗ ಈ ಮಿಕ್ಕುಳಿದ ವೃಂದ ಇತ್ತಲ್ಲ, ಆ ಒಂದು ಮಿಕ್ಕುಳಿದಕ್ಕೂ ಸಹ ಅಪ್ಲಿಕೇಶನ್ ಮಾಡ್ಬೋದಂತ. ಮತ್ತು ಅದೇ ರೀತಿಯಾಗಿ ಈ ಒಂದು ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧವಾಗಿ ಪಟ್ಟಿರ್ತಕ್ಕಂತಹ ಸ್ಥಳೀಯ ವೃಂದದ ಹುದ್ದೆಗಳಿಗೂ ಸಹ ಆ ಪ್ರದೇಶದ ಸ್ಥಳೀಯ ವ್ಯಕ್ತಿಗಳು ಮಾತ್ರ ಅರ್ಜಿ ಸಲ್ಲಿಸಬೇಕಂತ ಅಂದ್ಬಿಟ್ಟು ಇಲ್ಲಿ ಕೊಟ್ಟಾರ.
ಈ ಸ್ಥಳೀಯ ವ್ಯಕ್ತಿಗಳು ಇರ್ತಾರಲ್ಲ, ಸ್ಥಳೀಯ ವೃಂದದವರು ಮಾತ್ರ ಈ ಒಂದು ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಿದ್ದಕ್ಕೆ ಅವ್ರು ಮಾತ್ರ ಅಪ್ಲಿಕೇಶನ್ ಮಾಡ್ಬೇಕು. ಆದ್ರೆ ಇವರು ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟವರು ಬೇರೆಯವಕ್ಕೂ ಈಗ ಮಿಕ್ಕ ಉಳಿದವು ಅದಾವಲ್ಲ, ಆ ಒಂದು ಮಿಕ್ಕ ಉಳಿದವಕ್ಕೂ ಸಹ ಇವ್ರು ಅಪ್ಲಿಕೇಶನ್ ಮಾಡುವಂತಹ ಒಂದು ಅರ್ಹತೆಯನ್ನು ಹೊಂದಿರ್ತಾರೆ. ನೋಡ್ಬೋದು ಇಲ್ಲಿ ಕಲ್ಯಾಣ ಕರ್ನಾಟಕ ಪ್ರದೇಶದ ಸ್ಥಳೀಯ ವ್ಯಕ್ತಿ, ಸ್ಥಳೀಯ ಹಾಗೂ ಮಿಕ್ಕುಳಿದ ಎರಡು ವೃಂದಗಳು ಇಲ್ಲಿ ನೋಡ್ಬೋದು. ಸ್ಥಳೀಯ ಹಾಗೂ ಮಿಕ್ಕುಳಿದ ಎರಡು ವೃಂದದ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಅವಕಾಶವಿರುತ್ತದೆ ಅಂತ. ಅವರಿಗೆ ಈಗ ಕಲ್ಯಾಣ ಕರ್ನಾಟಕ ವೃಂದಕ್ಕೆ ಸಂಬಂಧಪಟ್ಟವರಿಗೆ ಸ್ಥಳೀಯನೂ ಆಗಿರ್ಬೋದು, ಅದೇ ರೀತಿಯಾಗಿ ಈ ಒಂದು ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಿದ್ದಲ್ಲಿ ಎರಡಕ್ಕೂ ಸಹ ಅರ್ಜಿ ಸಲ್ಲಿಸೋಕೆ ಅವಕಾಶ ಇರ್ತದಂತ. ಸ್ಥಳೀಯ ಹಾಗೂ ಮಿಕ್ಕುಳಿದ ಈ ಎರಡು ವೃಂದಗಳಿಗೆ ಅರ್ಜಿ ಸಲ್ಲಿಸಲು ಬಯಸಿದ್ದಲ್ಲಿ ಅರ್ಜಿಯಲ್ಲಿ ಸ್ಪಷ್ಟವಾಗಿ ನಮೂದಿಸಿರ್ಬೇಕಂತ. ಯಾವ ಒಂದು ವೃಂದಕ್ಕೆ ಅವ್ರ ಅಪ್ಲಿಕೇಶನ್ ಹಾಕತ್ತಾರೋ ಅಂತಂದು ಕೆಲಸ ಕರೆಕ್ಟಾಗಿ ಅವರ ಬರೆದ ಕೆಲಸ ಅಪ್ಲಿಕೇಶನ್ ಹಾಕಬೇಕಾಕತಿ. ಅವ್ರೇನಾದರೂ ಸರಿಯಾಗಿ ಬರೆದು ಕಳಿಸಿಲ್ಲಪ್ಪ ಅಂತಂತಂದ್ರೆ ಅದು ರಿಜೆಕ್ಟ್ ಆಗುವಂಥ ಒಂದು ಚಾನ್ಸಸ್ ಇರ್ತೈತಿ. ಯಾಕಂತಂದ್ರೆ ನೀವು ಯಾವ ವೃಂದಕ್ಕೆ ಹಾಕಿರ್ತೀರಿ ಆ ವೃಂದ ಬಿಟ್ಟು ಬೇರೆ ವೃಂದಕ್ಕೆ ನಿಮ್ದು ಸೆಲೆಕ್ಟ್ ಆತಪ್ಪ ಇಲ್ಲ ಸೆಲೆಕ್ಟ್ ಆಗಲಿಲ್ಲ ಅಂತ ಆಗದೇನೂ ಇರ್ಬೋದು. ಹಾಗಾಗಿ ಸರಿಯಾಗಿ ನೋಡ್ಕೊಂಬಿಟ್ಟು ಹಾಕೋದು ಒಳ್ಳೇದಂತ ಹೇಳ್ತಾನೆ ನಾನು ನಿಮಗೆ. ಈಗ ಶೈಕ್ಷಣಿಕ ವಿದ್ಯಾರ್ಹತೆ ನೋಡೋಣ. ಈ ಒಂದು ಶೈಕ್ಷಣಿಕ ವಿದ್ಯಾರ್ಹತೆ ಏನು ಮೇನ್ ಬೇಕಪ್ಪ ಅಂತಂದ್ರೆ ಈ ಒಂದು ನೋಟಿಫಿಕೇಷನ್ಗೆ ಅಪ್ಲಿಕೇಶನ್ ಹಾಕ್ಬೇಕಂತಂದ್ರೆ ಈ ಒಂದು ಕಂಡಕ್ಟರ್ ಪೋಸ್ಟ್ಗಳಿಗೆ ಅಪ್ಲಿಕೇಶನ್ ಹಾಕ್ಬೇಕಂತಂದ್ರೆ ಏನು ಬೇಕಪ್ಪ ಅಂತಂದ್ರೆ ಈ ಒಂದು PUC arts, commerce, science ಇವು ಮೂರು ಯಾವುದಾದ್ರೂ ಒಂದು ಮೂರು ಸ್ಟ್ರೀಮ್ ಒಳಗೆ ಪಾಸ್ ಆಗಿರ್ಬೇಕು, ಉತ್ತೀರ್ಣವಾಗಿರತಕ್ಕದ್ದು ಅಂತ. CBSE ಆಗಿರ್ಬೋದು ಇಲ್ಲ ICSE ಆಗಿರ್ಬೋದು, ಯಾವ್ದಾರ ಒಂದನ್ನು ಉತ್ತೀರ್ಣವಾಗಿರ್ಬೇಕಂತ. ತತ್ಸಮಾನ ವಿದ್ಯಾರ್ಹತೆ ಅಂದರೆ ತಾಂತ್ರಿಕ ಶಿಕ್ಷಣ ಇಲಾಖೆಯಿಂದ 3 ವರ್ಷಗಳಿಂದ ಡಿಪ್ಲೊಮಾದಲ್ಲಿ ಉತ್ತೀರ್ಣವಾಗಿರ್ಬೇಕು. ಒಂದನೇದ್ದು PUC ಮುಗಿಸಿರ್ಬೇಕು, ಇಲ್ಲ CBSE ಇಲ್ಲ ICSE ಒಳಗೆ ಸೆಕೆಂಡ್ ಇಯರ್ ಒಂದು 10+2 ಮಾಡ್ಕೊಂಡಿರ್ಬೇಕು, ಇಲ್ಲ ಅಂತಂದ್ರೆ ಡಿಪ್ಲೊಮಾನ ಮುಗಿಸ್ಕೊಂಡಿರ್ಬೇಕು. ಅಂಥವ್ರು ಯಾರಾದರೂ ಸಹ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಅಂತ. ಮುಕ್ತ ಶಾಲೆ ಮತ್ತು ಮುಕ್ತ ವಿಶ್ವವಿದ್ಯಾಲಯದಿಂದ ಪಡೆದ PUC 12ನೇ ತರಗತಿಯನ್ನು ಅಥವಾ JOC JLC ಕೋರ್ಸ್ಗಳನ್ನು ಹೊರತುಪಡಿಸಿ ಅಂತ. ಈಗ 2 ವರ್ಷ ಮುಕ್ತ ವಿಶ್ವವಿದ್ಯಾಲಯದಿಂದ ಪಡೆದಿರ್ತಾರಲ್ಲ, ಆ ರೀತಿಯಾಗಿ ಪಡೆದಿರ್ತಕ್ಕಂಥವ್ರಿಗೆ ಇದು ಈ ಒಂದು ನೋಟಿಫಿಕೇಷನ್ಗೆ ಅಪ್ಲೈ ಮಾಡುವಂತಕ್ಕೆ ಅರ್ಹರಾಗಿರೋದಿಲ್ಲ ಅಂತ. ಆಮೇಲೆ ಇದಕ್ಕೆ ಅಪ್ಲೈ ಮಾಡಬೇಕಪ್ಪ ಅಂತ ಅನ್ನಂಗಿದ್ರೆ ನಿಮ್ಮ ಕಡೆ ಏನಿರಬೇಕು, ಈಗ ಮಾನ್ಯತೆ ಹೊಂದಿರುವ ಮೋಟಾರು ವಾಹನ ನಿರ್ವಾಹಕ ಪರವಾನಗಿಯನ್ನು ಹೊಂದಿರಬೇಕಾಕೈತಿ. ನೀವು ಈ ಒಂದು ಬ್ಯಾಡ್ಜನ್ನು ನೀವು ಹೊಂದಿರಬೇಕಾಕೈತಿ. ಈಗ ಇದಕ್ಕೇನಂತಾರ ಕಾಮನ್ ಲ್ಯಾಂಗ್ವೇಜ್ ಒಳಗೆ ಅಂತಂದ್ರೆ ಕಂಡಕ್ಟರ್ ಲೈಸೆನ್ಸ್ ಅಂತಾರೆ. ಈ ಒಂದು ಕಂಡಕ್ಟರ್ ಲೈಸೆನ್ಸನ್ನು ನೀವು ಪಡ್ಕೊಂಡಿರ್ಬೇಕಾಕೈತಿ. ಮೋಟಾರ್ ವಾಹನ ನಿರ್ವಾಹಕರ ಪರವಾನಗಿಯನ್ನು ಹೊಂದಿರಬೇಕಾಕೈತಿ. ದೇಹದಾರ್ಢ್ಯತೆಯನ್ನು ಸಹ ಈ ಒಂದು ನೋಟಿಫಿಕೇಷನ್ನಿಗೆ ಇಟ್ಟಾರ ಅವ್ರು. ಏನಂತಂತಂದ್ರೆ ಈಗ ಪುರುಷರಿಗೆ 160 ಸೆಂಟಿಮೀಟರ್ನಷ್ಟು ಹೈಟ್ ಇರ್ಬೇಕು, ಮಹಿಳೆಯರಿಗೆ 150 ಸೆಂಟಿಮೀಟರ್ನಷ್ಟು ಎತ್ತರ ಇರ್ಬೇಕಂತ ಹೇಳ್ಬಿಟ್ಟು ಈ ಒಂದು ನೋಟಿಫಿಕೇಷನ್ಯಾಗ ದೇಹದಾರ್ಢ್ಯತೆ ಒಳಗೆ ಮೆನ್ಷನ್ ಮಾಡಿರೋದನ್ನು ನಾವು ಕಾಣ್ಬೋದಾ. ವಯೋಮಿತಿಯನ್ನು ನೋಡೋಣ ಅಂತ. ಎಷ್ಟು ವರ್ಷದ ಅಭ್ಯರ್ಥಿಗಳ ಈ ಒಂದು ಹುದ್ದೆಗೆ ಅರ್ಹರಾಗಿರ್ತಾರೆ ಅನ್ನೋದನ್ನು ನೋಡೋಣ ಅಂತ. ಅರ್ಜಿಗಳನ್ನು ಸ್ವೀಕರಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕ 10/4/2024 ಅಂತ. 10ನೇ ತಿಂಗಳ, ಮುಂದಿನ ತಿಂಗಳು 10ನೇ ತಾರೀಕಿನವರೆಗೂ ಈ ಒಂದು ನೋಟಿಫಿಕೇಶನ್ಗೆ ಅಪ್ಲೈ ಮಾಡ್ಬೋದಾ. ಹಾಗಾಗಿ ಇನ್ನೂ ಡೇಟ್ ಏನು ಮುಗ್ದಿಲ್ಲ, 5ರಿಂದ 6 ದಿನದೊಳಗೆ ಈ ಒಂದು ಕಂಡಕ್ಟರ್ ಲೈಸೆನ್ಸನ್ನು ತೆಗೆಸ್ಕೋಬೋದಾ. ಹಾಗಾಗಿ ನೀವು ಬೇಕಾದ್ರೆ ಅಪ್ಲಿಕೇಶನ್ ಹಾಕಬೇಕಪ್ಪ ಅನ್ನಂಗಿದ್ರೆ ಈ ಒಂದು ನೋಟಿಫಿಕೇಶನ್ಗೆ ನೀವು ಕಂಡಕ್ಟರ್ ಲೈಸೆನ್ಸನ್ನು ತಕ್ಕೊಂಡ್ಬಿಟ್ಟು ಅಪ್ಲಿಕೇಶನ್ ಹಾಕ್ಬೋದು. 10ನೇ ತಾರೀಕು ಮಟ್ಟ ಐತಿ ಇದು. ಮುಂದಿನ ತಿಂಗಳ 10ನೇ ತಾರೀಕು ಮಟ್ಟ ಈ ಒಂದು ನೋಟಿಫಿಕೇಶನ್ಗೆ ಅಪ್ಲಿಕೇಶನ್ ಹಾಕುವಂಥ ಒಂದು ಡೇಟ್ ಐತಿ. ಕೆಳಕಂಡಂತೆ ಕನಿಷ್ಠ ವಯೋಮಿತಿಯು ಹೊಂದಿರಬೇಕಂತ, ಗರಿಷ್ಠ ವಯೋಮಿತಿ ಮೀರಿರಬಾರದು. ಗರಿಷ್ಠ ವಯೋಮಿತಿ ಸಾಮಾನ್ಯ ವರ್ಗದವ್ರಿಗೆ ನೋಡೋಣ, 18 ವರ್ಷ ಕನಿಷ್ಠ ವಯೋಮಿತಿ ಐತಿ, ಗರಿಷ್ಠ ವಯೋಮಿತಿ 35 ಐತಿ. ಅದೇ ರೀತಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1ಕ್ಕೂ 18 ಐತಿ. ಅದೇ ರೀತಿಯಾಗಿ ಅವರಿಗೆ ಎಷ್ಟು 5 ವರ್ಷ ಜಾಸ್ತಿ ಐತಿ, 40 ವರ್ಷ ಐತಿ ಗರಿಷ್ಠ ವಯೋಮಿತಿ. ಅದೇ ರೀತಿಯಾಗಿ 2A, 2B, 3A, 3B ನೋಡೋಣ ಅಂತ. ಇದಕ್ಕೂ ಸಹ 18 ವರ್ಷ ಕನಿಷ್ಠ ವಯೋಮಿತಿ ಐತಿ, 38 ವರ್ಷ ಗರಿಷ್ಠ ವಯೋಮಿತಿ ಐತಿ. ಆಮೇಲೆ ಮಾಜಿ ಸೈನಿಕ ಮತ್ತು ಇಲಾಖೆ ಅಭ್ಯರ್ಥಿಗಳು ಇರ್ತಾರಲ್ಲ, ಅವರಿಗೆ ಏನಿಟ್ಟಾರೋ 45 ವರ್ಷ, 10 ವರ್ಷ ಸಾಮಾನ್ಯ ವರ್ಗದವ್ರಿಗಿಂತ ಜಾಸ್ತಿ ಅವರಿಗೆ ವಯೋಮಿತಿಯ ಒಂದು ಸಡಿಲಿಕೆ ಇಟ್ಟಿರೋದನ್ನು ನಾವು ಕಾಣ್ಬೋದು. ಈ ಒಂದು ಸಾರಿಗೆ ಸಂಸ್ಥೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರಿಗೆ ಒಟ್ಟು 45 ವರ್ಷವರೆಗೆ ಅವರಿಗೆ ಮೀಸಲಾತಿಯನ್ನು ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ಮಾಜಿ ಸೈನಿಕ ಅಭ್ಯರ್ಥಿಗಳಿಗೂ ಸಹ, ಭಾರತದ ಸಶಸ್ತ್ರ ಪಡೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರಿಗೂ ಸಹ ಒಟ್ಟು 45 ವರ್ಷನ ಸಡಿಲಿಕೆಯನ್ನು ಕೊಟ್ಟಿರ್ತಾರೆ ಅವರಿಗೆ. ಆದ್ರೆ 45 ವರ್ಷದಕ್ಕಿಂತ ಜಾಸ್ತಿ ಮೀರಬಾರ್ದು ಅಂತ 3 ವರ್ಷದ ಸಡಿಲಿಕೆಯನ್ನು ಕೊಟ್ಟಾರ ಅಂತಂದು ಹೇಳ್ಯಾರು. ಬಟ್ 45 ವರ್ಷದಕ್ಕಿಂತ ಜಾಸ್ತಿ ಮೀರಿರಬಾರ್ದು. ತರಬೇತಿ ಅವಧಿ ಮತ್ತು ಭತ್ಯೆ ವೇತನ ಶ್ರೇಣಿ ಅಂತ ತರಬೇತಿಯನ್ನು ಮಾಡ್ತಿರ್ತಾರಲ್ಲ, ಅಂಥ ಸಮಯದೊಳಗೆ ಯಾವ ರೀತಿಯಾಗಿ ಒಂದು ಭತ್ಯೆ ಮತ್ತು ವೇತನ ಶ್ರೇಣಿ ಇರ್ತೈತಿ ಅನ್ನೋದನ್ನು ನೋಡೋಣ ಅಂತ. ಈಗ ಇಲ್ಲಿ ಮೆನ್ಷನ್ ಮಾಡ್ಯಾರ ಕರೆಕ್ಟಾಗಿನ ತರಬೇತಿ ಅವಧಿ ಮತ್ತು ಭತ್ಯೆ ಮತ್ತು ವೇತನ ಶ್ರೇಣಿ ಅಂತಂದ ಯಾವ ರೀತಿಯಾಗಿ ತರಬೇತಿಯ ಒಂದು ಸಮಯದೊಳಗೆ ವೇತನ ಶ್ರೇಣಿ ಇರ್ತೈತಿ ಅನ್ನೋದನ್ನು ನೋಡೋಣ ಅಂತ ಬರೀಗ. ನಿರ್ವಾಹಕ ಹುದ್ದೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳನ್ನು 1 ವರ್ಷದ ಕಾಲ ವೃತ್ತಿ ತರಬೇತಿ ಅಂತಂದು ಇಟ್ಕೋತಾರಂತ. 1 ವರ್ಷದ ಕಾಲ ಏನೋ ಈಗ ಆಯ್ಕೆಯಾಗಿ ಹೋಗಿರ್ತಾರಲ್ಲ, ಆ ಆಯ್ಕೆಯಾಗಿದ್ದ ಹೋಗಿರ್ತಕ್ಕಂಥ ಒಂದು ಅಭ್ಯರ್ಥಿಗಳಿಗೆ 1 ವರ್ಷದ ಕಾಲ ವೃತ್ತಿ ತರಬೇತಿ ಅಂತಂದು ತೋತಾರಂತ. ಆನ್ the job training ಅಂತಂದು ಎಷ್ಟು 1 ವರ್ಷದವರೆಗೂ ತೋತಾರಂತ. ಆನ್ the job training ಅಂತಂದು ಆಯ್ಕೆಯಾಗಿ ಹೋದ 1 ವರ್ಷದವರೆಗೂ ಆನ್ the job training ಅಂತಂದು ತಗೊಂಡ ಈ ಅವ್ರು ಯಾವ ರೀತಿಯಾಗಿ ಕೆಲಸ ಮಾಡ್ತಾರ ಅನ್ನೋದು ನೋಡ್ತಾರಂತ. ಈ ತರಬೇತಿ ಅವಧಿಯಲ್ಲಿ ಮಾಸಿಕ ಸಮಗ್ರ ತರಬೇತಿ ಭತ್ಯೆಯಾಗಿ ಪ್ರತಿ ತಿಂಗಳನ್ನು 9,100 ರೂಪಾಯಿ ನೀಡ್ತಾರಂತ ನಿಮಗೆ. ಈಗ ಆಯ್ಕೆಯಾಗಿ ಹೊಕ್ಕಿರಲ್ಲ, ಆಯ್ಕೆಯಾಗಿ ಹೋದ ಕ್ಷಣ ಪ್ರತಿ ತಿಂಗಳು ನಿಮಗೆ 9,100 ರೂಪಾಯಿ ಭತ್ಯೆ ಬರ್ತಂತ. ಇದು ಟ್ರೈನಿಂಗ್ ಪೀರಿಯಡ್ ಅಂತ ನಿಮಗೆ ತೊಗೊಂತಾರಂತಾರ 1 ವರ್ಷದವರೆಗೂ.
ಅದಾದ್ಮ್ಯಾಗ ಆಯ್ಕೆಗೊಂಡ ಅಭ್ಯರ್ಥಿಗಳು ಒಂದು ವರ್ಷದ ವೃತ್ತಿ ತರಬೇತಿಯ ತೃಪ್ತಿಕರವಾಗಿ ಪೂರೈಸಿದ್ದಲ್ಲಿ, ಅವರು ನೀವು ಮಾಡಿರ್ತಕ್ಕಂಥ ಒಂದು ಕೆಲಸ ಅವರಿಗೆ ತೃಪ್ತಿಕರ ಆಗ್ಬೇಕು, ಅವ್ರಿಗೆ ಸರಿ ಅನ್ನಿಸ್ಬೇಕು. ಸರಿ ಅನ್ನಿಸಿದಾಗ ನಿಮಗೆ ಮತ್ತವರ ಏನು ಮಾಡ್ತಾರೆ ನೋಡೋಣ ಅಂತ. ಅವರನ್ನು ನಿಯಮಾನುಸಾರ 2 ವರ್ಷಗಳ ಅವಧಿಯವರೆಗೆ ಕಾಯಂ ಪೂರ್ವ ಪರೀಕ್ಷಾರ್ಥಿ ಸೇವೆಯಲ್ಲಿ ನೇಮಕಗೊಳಿಸ್ತಾರಂತ. ಈಗ ನಿಮ್ಗೆ 5 ವರ್ಷ ಒಟ್ಟು ಹಂಗೆ ನೋಡೋದಾದ್ರೆ ಒಟ್ಟು 3 ವರ್ಷದವರೆಗೂ ನಿಮ್ಗೆ ಸ್ಯಾಲ್ರಿ ಪೇ ಸ್ಕೇಲ್ ಸ್ವಲ್ಪ ಕಡಿಮೆ ಇರ್ತೈತಿ 3 ವರ್ಷದವರೆಗೂ. ಯಾಕಂತಂದ್ರೆ ಇಲ್ಲಿ ಇವರು ಒಂದು ವರ್ಷ ಏನೋ ಟ್ರೈನಿಂಗ್ ಪೀರಿಯಡ್ ಅಂತ ಹೋತಾರಂತ. ಟ್ರೈನಿಂಗ್ ಪೀರಿಯಡ್ ಒಳಗೆ 9100 ರೂಪಾಯಿ ಕೊಡ್ತಾರಂತ. ಅದೇ ರೀತಿಯಾಗಿ ಆಯ್ಕೆಗೊಂಡ ಅಭ್ಯರ್ಥಿಗಳು ಒಂದು ವರ್ಷ ವೃತ್ತಿ ತರಬೇತಿಯನ್ನು ತೃಪ್ತಿಕರವಾಗಿ ಪೂರೈಸಿದ್ದಲ್ಲಿ ಅವರನ್ನು ನಿಯಮಾವಳಿ ಅನುಸಾರ 2 ವರ್ಷಗಳ ಅವಧಿಗೆ ಕಾಯಂ ಪೂರ್ವ ಪರೀಕ್ಷಾರ್ಥ ಸೇವೆಯಲ್ಲಿ ನೇಮಕಗೊಳಿಸ್ತಾರಂತ. ಪರೀಕ್ಷಾರ್ಥ ಪೂರ್ವ ಸೇವೆಯಲ್ಲಿ ನೀವು ನೇಮಕಗೊಳ್ತಾರಂತ. 18,660ರಿಂದ 25,300 ರೂಪಾಯಿಯನ್ನು ನಿಮಗೆ ಸ್ಯಾಲ್ರಿ ಕೊಡ್ತಾರಂತ. 25,000 ಅಂತಂದ್ರೆ TA DA ಎಲ್ಲ ಮಿಕ್ಸ್ ಆಗಿ ಅಷ್ಟು ಆಗ್ಬೋದು ಅನ್ಸುತ್ತೆ. ಬಟ್ ನಿಮಗೆ ಅವ್ರು ಕೊಡುವಂಥ ವೇತನ ಶ್ರೇಣಿ 18,660 ರೂಪಾಯಿ ಇರ್ತೈತೆ ಅಂತ ಹೇಳ್ಬಿಟ್ಟು ಇಲ್ಲಿ ಕೊಟ್ಟಾರ. ಯಾವಾಗ ನೀವು ಒಂದು ವರ್ಷ ಟ್ರೈನಿಂಗ್ ಪೀರಿಯಡ್ ಮುಗಿಸ್ಕೊಂಡ ಮತ್ತೆ 2 ವರ್ಷ ಪೂರ್ವ ಪರೀಕ್ಷಾ ಸಿದ್ಧತೆ ಒಳಗಿರ್ತಿರಲ್ಲ, ಆ ಸಮಯದೊಳಗೆ ನಿಮಗೆ 18,660 ರೂಪಾಯಿ ವೇತನ ಶ್ರೇಣಿಯನ್ನು ಕೊಡ್ತಾರಂತ. ಅರ್ಜಿ ಸಲ್ಲಿಸುವ ವಿಧಾನ ನೋಡ್ರಿ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವೆಬ್ಸೈಟ್ kerkrnic.in ಒಳಗೆ ಹೋಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಿ ಕೊಟ್ಟಾರ ನೋಡ್ಬೋದು. ಈ ಒಂದು ನೋಟಿಫಿಕೇಶನ್ ಒಳಗೂ ಕೊಟ್ಟಿರ್ತಕ್ಕಂಥ ಒಂದು KEA website ಐತಲ್ಲ, ಆ ಒಂದು KEA ವೆಬ್ಸೈಟಿಗೆ ಹೋಗಿ ನೀವು ಡೈರೆಕ್ಟಾಗಿ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಅಂತೇಳಿ ಕೊಟ್ಟಾರ. ಈ ಅಭ್ಯರ್ಥಿಗಳು ಇದಕ್ಕೆ ಹಾಕ್ಬೇಕಂತಂದ್ರೆ, ನೀವು ಅಪ್ಲಿಕೇಶನ್ ಮಾಡ್ಬೇಕಪ್ಪ ಅಂತ ಅನ್ನಂಗಿದ್ರೆ ನಿಮ್ಮ ಕಡೆ ಏನಿರ್ಬೇಕು, ಅದು ಕಂಡಕ್ಟರ್ ಲೈಸೆನ್ಸ್ ಬೇಕಾಕೈತಿ, ಅದನ್ನೊಂದು ಮಾಡಿಸ್ಕೋಬೇಕಾಕೈತಿ. ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಒಂದು ಬಾರಿ ಮಾತ್ರ ಅರ್ಜಿಯನ್ನು ಸಲ್ಲಿಸಲು ಅವಕಾಶವಿದ್ದು, ಅಭ್ಯರ್ಥಿಗಳು ಅರ್ಜಿಯನ್ನು ಭರ್ತಿ ಮಾಡುವ ಮೊದಲು ಎಲ್ಲ ವಿವರಗಳನ್ನು ಓದಿ ಅರ್ಥೈಸಿಕೊಂಡು ನಂತರವೇ ಆಯಾ ಅಭ್ಯರ್ಥಿಗಳಿಗೆ ಅನ್ವಯವಾಗುವ ವಿವರಗಳನ್ನು ಭರ್ತಿ ಮಾಡ್ಬೇಕಂತ. ಈಗ ಏನು ಕೊಟ್ಟಾರ ಇವ್ರು ಅಂತಂದ್ರೆ, ನಿಮಗೆ ಏನೆಲ್ಲ ಅನ್ವಯ ಆಕೈತಲ್ಲ ಅವುಗಳ ಒಂದು ಆಧಾರದ ಮೇಲೆ ನಿಮ್ಮ ಒಂದು ಅಪ್ಲಿಕೇಶನನ್ನು ನೀವು ಅಪ್ಲೈ ಮಾಡ್ಬೇಕಂತ. ಅಭ್ಯರ್ಥಿಯು ಇತ್ತೀಚಿನ ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ, ಈಗೀಗ ತಗೊಂಡಿರ್ತಕ್ಕಂಥ ಒಂದು 3 ತಿಂಗಳದೊಳಗೆ ತೊಗೊಂಡಿರುವಂಥ ಒಂದು ಭಾವಚಿತ್ರ ಇರಬೇಕು. ಅದೇ ರೀತಿಯಾಗಿ ಕಪ್ಪು ಶಾಹಿಯ ಮಾರ್ಕರ್ ಮತ್ತು ಪೆನ್ನನ್ನು ಉಪಯೋಗಿಸ್ಕೊಂಡ್ಬಿಟ್ಟು, ಸ್ಕೆಚ್ ಪೆನ್ನನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಸಹಿಯನ್ನು ನಿಗದಿಪಡಿಸಿದ ಅಳತೆಯ ಸ್ಕ್ಯಾನ್ ಮಾಡಿ ಅರ್ಜಿ ಹಾಕ್ಬೇಕಂತ, ಅಪ್ಲೋಡ್ ಮಾಡ್ಬೇಕಂತ. ಒಮ್ಮೆ ಅರ್ಜಿ ಸಲ್ಲಿಸಿದ ನಂತರ ಅರ್ಜಿಯಲ್ಲಿನ ವಿವರಗಳು, ಮೀಸಲಾತಿಗಳನ್ನು ತಿದ್ದುಪಡಿ, ಸೇರ್ಪಡೆ ಮಾಡುವಂತೆ ನೀಡುವ ಯಾವುದೇ ಪ್ರತ್ಯೇಕ ಮನವಿಗಳನ್ನು ಪರಿಗಣಿಸಲಾಗುವುದಿಲ್ಲ.
ಹಾಗಾಗಿ ಒಂದೇ ಸಲ ಅಪ್ಲಿಕೇಶನ್ ಹಾಕ್ತಿರ್ತಾರಲ್ಲ, ಅವಾಗ ನಾವು ಒಂದು ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡ್ಬಿಟ್ಟು ಹಾಕ್ಬೇಕಾಗೈತಿ. ಯಾಕಂತಂದ್ರೆ ಒಂದ್ಸಲ ಅಪ್ಲಿಕೇಶನ್ ಹಾಕಿಂದ ವಾಪಸ್ ಅವನು ತಿದ್ದುಪಡಿ ಮಾಡಕ್ಕೆ ಬರೋಂಗಿಲ್ಲ ಅಂತ. ಫೋಟೋ ಅಥವಾ ಸೈನ್ ಅಪ್ಲೋಡ್ ಮಾಡದೇ ಇದ್ರೆ ಎಲ್ಲ ರಿಜೆಕ್ಟ್ ಆಕೈತಂತ. ಅದೇ ರೀತಿಯಾಗಿ ನೀವೇನಾದ್ರೂ ಮಿಸ್ಟೇಕ್ ಮಾಡಿದ್ರು ಸಹ ಅದು ರಿಜೆಕ್ಟ್ ಆಗ್ತೈತಂತ. ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಅವಧಿ ನೋಡ್ರಿ. ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಎಷ್ಟು? 10-3-2024. 10 ಅಂತಂದ್ರೆ ಈಗಾಗಲೇ 15, 19 ಡೇಟ ಆಗಲೇ ನೋಟಿಫಿಕೇಶನ್ ಚಾಲೂ ಆಗೈತಿ. ನೀವು ಬಡಾನ ಅಪ್ಲಿಕೇಶನ್ ಹಾಕ್ಬೇಕಾಕೈತಿ. ಮುಂದಿನ ತಿಂಗಳು 10ನೇ ತಾರೀಕುವರೆಗೂ ಕೊನೆಯ ದಿನಾಂಕ ಐತಂತ. ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ನೋಡ್ಬೋದು, 10-4-2024 ಅಂತ ಐತಿ. ಅದ್ರೊಳಗೆ ನೀವು ಅಪ್ಲಿಕೇಶನ್ ಹಾಕ್ಬೇಕಾಕೈತಿ. ಅಪ್ಲೈ ಮಾಡ್ರಿ ಲಗುನ, 10-4ರೊಳಗೆ ಮಾಡ್ರಿ. ಈಗ ಅದು ಕಂಡಕ್ಟರ್ ಲೈಸೆನ್ಸ್ ಐತಲ್ಲ, ಆ ಒಂದು ಕಂಡಕ್ಟರ್ ಲೈಸೆನ್ಸ್ ನೀವು ಮಾಡಿಸ್ಬೇಕಂತಂದ್ರೆ ಅದು ನೀವು ಏಜೆಂಟ್ ಕಡೆ ಹಿಡ್ಕೊಂಡು ಮಾಡಿದ್ರೆ ಲಘು ಆಕೈತಿ. ನೀವು ಮಾಡಕ್ಕೆ ಹೋದ್ರೆ ಸ್ವಲ್ಪ ಲೇಟ್ ಆಗ್ಬೋದು. ಒಂದರಿಂದ ಒಂದು ವಾರದೊಳಗೆ ಅಂತಂದ್ರೆ ಮುಗ್ದ ಬಿಡ್ತದೆ. 5-6 ದಿನದೊಳಗಂತೂ ಅದನ್ನ ಮಾಡ್ಸೋದು ಮುಗಿತೈತಂತ. ನೀವು ಅಲ್ಲಿ ಏನಾದರೂ ಏಜೆಂಟನ್ನು ಹಿಡ್ಕೊಂಡ್ರಿಪ್ಪ ಅಂದ್ರೆ ಲಘು ಮುಗಿತೈತಿ. ಹಂಗಾಗಿ ಏಜೆಂಟನ್ನು ಹಿಡ್ಕೊಂಡು ಮಾಡ್ರಿ. ಪಾವತಿ ಶುಲ್ಕ ಪಾವತಿ ಮಾಡುವಂಥ ಕೊನೆಯ ದಿನಾಂಕ ನೋಡೋಣ ಅಂತ 13-4-2024 ಅಂತ. 10ನೇ ತಾರೀಕಾಗಿಂದ 3 ದಿನ ಎಕ್ಸ್ಟ್ರಾ ಕೊಡ್ತಾರಂತ. ಅಭ್ಯರ್ಥಿಗಳು ಆನ್ಲೈನ್ ಮುಖಾಂತರ ಭರ್ತಿ ಮಾಡುವ ಮೊದಲು ಅರ್ಹತೆ ಸಂಬಂಧಿಸಿದಂತೆ ಎಲ್ಲ ಸೂಚನೆಗಳನ್ನು ಓದಿಕೊಳ್ಳತಕ್ಕದ್ದು. ಈ ಒಂದು ನೋಟಿಫಿಕೇಶನ್ ನೀವು ನನ್ನ ಕಡೆ ಕೇಳ್ಬಿಟ್ರೆ ಮುಗಿದೋತೆ, ಮತ್ತೇನೋ ಅರ್ಹತೆಗಳನ್ನು ನೀವು ಓದುವಂಥ ಒಂದು ಅವಶ್ಯಕತೆ ಬೀಳಂಗಿಲ್ಲ ಅಂತ ಅನ್ಕೊಂತೀನಿ. ನಿಮಗೆ ಹೆಂಗೆ ಅನಿಸ್ತೈತಿ ಅಂತಂದು ತೆಳಗೆ ಒಂದ್ಸಲ ಕಮೆಂಟ್ ಮಾಡಿರಿ. ಮತ್ತು ಇದ್ರೊಳಗೆ ನಾ ಹೇಳುವಂಥ ಒಂದು ರೀತಿಯೊಳಗೆ ಏನೆಲ್ಲ ಬದಲಾವಣೆ ಮಾಡ್ಬೇಕಂತ ಅನ್ಸುತ್ತಂತಂದು ನಾ ಹೇಳ್ತಿರ್ತೇನಲ್ಲ, ಅದು ಕೆಲವೊಬ್ರಿಗೆ ಅರ್ಥ ಆಕೈತಿ, ಕೆಲವೊಬ್ರಿಗೆ ಅರ್ಥ ಆಗಂಗಿಲ್ಲ. ನಾ ಸ್ವಲ್ಪ ಸ್ಪೀಡ್ ಅಂತೂ ಅನಿಸುತ್ತೆ. ಹಂಗಾಗಿ ಇದ್ರೊಳಗೆ ನಿಮ್ಗೆ ಏನು ಡೆವಲಪ್ಮೆಂಟ್ ಮಾಡ್ಬೇಕು ಅನ್ಸುತ್ತಲ್ಲ, ಅದನ್ನ ಸ್ವಲ್ಪ ಕಮೆಂಟ್ ಮಾಡಿರಿ ನೀವು, ಅಂದ್ರೆ ನಾನು ಅದನ್ನ ಚೇಂಜಸ್ ಮಾಡ್ತೇನಂತ. ಈಗ ಅರ್ಜಿ ಶುಲ್ಕವನ್ನು ನೋಡೋಣಂತ. ಅರ್ಜಿ ಶುಲ್ಕ ಯಾವ ರೀತಿಯಾಗಿ ಯಾವ್ಯಾವ ಕ್ಯಾಟಗರಿಗೆ ಎಷ್ಟೆಷ್ಟು ಐತೆ ಅನ್ನೋದನ್ನ. ಈಗ ಸಾಮಾನ್ಯ ಅರ್ಹತೆ ಮತ್ತು ಇತರೆ ಪ್ರವರ್ಗಗಳದಾವು, 2A, 2B, 3A, 3B ಅದಾವಲ್ಲ, ಇವುಗಳಿಗೆ 750 ರೂಪಾಯಿ DD ಇಟ್ಟಾರ. 750 ರೂಪಾಯಿ ಐತಿ ಈ ಒಂದು ಅಪ್ಲಿಕೇಶನ್ ಹಾಕ್ಬೇಕಂತಂದ್ರೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1, ಮಾಜಿ ಸೈನಿಕ ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ 500 ರೂಪಾಯಿ ಇಟ್ಟಾರ. ಈಗ ನೀವು ಒಂದ್ಸಲ ಪಾವತಿಯನ್ನು ಮಾಡಿದ್ರಿ ಅಂತಂದ್ರೆ, ಶುಲ್ಕವನ್ನು ಪಾವತಿಸಿದ ನಂತರ ನಿಮ್ಗೆ ವಾಪಸ್ ಅವರು ಹಿಂದಿರುಗಿಸಂಗಿಲ್ಲಂತ. ಅರ್ಜಿ ಶುಲ್ಕವನ್ನು ಆನ್ಲೈನ್ ಮೂಲಕ ಪಾವತಿಸತಕ್ಕದ್ದು. ಆಫ್ಲೈನ್ ಒಳಗೆ ನಡೆಯಂಗಂತ ಆನ್ಲೈನ್ ಮೂಲಕ ಈ ಒಂದು ಅರ್ಜಿ ಶುಲ್ಕವನ್ನು ತುಂಬಬೇಕಂತ. ಇತರ ಪರೀಕ್ಷೆ ಅಥವಾ ನೇಮಕಾತಿಗಳಿಗೆ ಈಗಾಗಲೇ ಪಾವತಿಸಿದ ಅರ್ಜಿಯನ್ನು ಇದಕ್ಕೆ ಸಂಬಂಧಪಡಂಗಿಲ್ಲಂತದ. ಇದಕ್ಕಾಗಿ ಸಪರೇಟಾಗಿ ಮತ್ತೊಂದು ಸಲ ಅರ್ಜಿಯನ್ನು ಅಪ್ಲಿಕೇಶನ್ಗೆ ಫೀಸನ್ನು ತುಂಬಬೇಕಂತ. ಶುಲ್ಕ ಪಾವತಿಸಲು ಕೊನೆಯ ದಿನಾಂಕವು ಸಾರ್ವತ್ರಿಕ ರಜಾ ದಿನವಾಗಿದ್ದರೆ ಘೋಷಿಸಲ್ಪಟ್ಟ ಆ ದಿನದ ಮೂರನೆಯ ಕೆಲಸದ ದಿನವು. ಈಗೇನಾದ್ರು ನೀವು ಏನಾದ್ರು ಅಪ್ಲಿಕೇಶನ್ ಹಾಕು ಲೇಟ್ ಆಯ್ತಪ್ಪ, ಆಮೇಲೆ ಅದು ಶುಲ್ಕ ಪಾವತಿಸುವಂಥ ದಿನ ಲೇಟ್ ಏನಾದ್ರು ರಜಾ ದಿನ ಆಯ್ತು ಅಂತಂದ್ರೆ 3 ದಿನ ನಿಮ್ಗೆ ಏನೋ ಟೈಮ್ ಕೊಡ್ತಾರಂತವ್ರ. ನೀವು ಅಪ್ಲಿಕೇಶನ್ ಹಾಕಿರ್ತಾರಲ್ಲ PUCದ ಅಥವಾ ಡಿಪ್ಲೊಮಾ, ಆಮೇಲೆ ತತ್ಸಮಾನ 10+2 ಐತಲ್ಲ, ಈ 10+2ಗೆ ಅಪ್ಲಿಕೇಶನ್ ಹಾಕಿರ್ತಾರಲ್ಲ, ಈ ಒಂದು 10+2ದಲ್ಲಿ ಅಪ್ಲಿಕೇಶನ್ ಹಾಕಿದಾಗ ನಿಮ್ಮ ಒಂದು 10+2 ಒಳಗೆ ಎಷ್ಟು ಮಾರ್ಕ್ಸನ್ನು PUC ಒಳಗೆ ಎಷ್ಟು ಪರ್ಸೆಂಟೇಜ್ ತೊಗೊಂಡಿರ್ತೀರಿ, ಆ ಪರ್ಸೆಂಟೇಜನ್ನು 25%ಗೆ ಅವ್ರೇನೋ ಅಳಿತಾರಂತ. 25%ಗೆ ಅದನ್ನು ಕ್ಯಾಲ್ಕುಲೇಟ್ ಮಾಡಿ ಆಮೇಲೆ ಉಳಿದಿದ್ದ ಎಕ್ಸಾಮಿಂದ ಎಕ್ಸಾಮ್ ಅಂತಂದ್ರೆ ಒಟ್ಟು ಎರಡು ಸೆಟ್ ಒಳಗೆ ಎಕ್ಸಾಮ್ ನಡೀತೈತಿ. ನೋಡೋಣಂತ ಎಕ್ಸಾಮ್ ಯಾವ ರೀತಿಯಾಗಿ ನಡೀತೈತೆ ಅಂತಂತಂದು. ಈ ಒಂದು ಎಕ್ಸಾಮ್ ಒಳಗೆ 75%ನ್ನು 75% ಅಂತಂದು ಹಿಡಿತಾರಂತ. ಎಕ್ಸಾಮ್ ಒಳಗೆ ಎಷ್ಟು ಮಾರ್ಕ್ಸ್ ತೊಗೊಂಡಿರ್ತೀರ ಅದನ್ನು 75% ತೊಗೋತಾರಂತ. 1:5 ಏನೋ ರೇಷೋ ಬಿಡ್ತಾರಂತ. ದೇಹದಾರ್ಢ್ಯತೆ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ 1:2 ಬಿಡ್ತಾರಂತ, 1:5 ಬಿಡ್ತಾರಂತ. ಇದನ್ನು ಮೆರಿಟ್ ಲಿಸ್ಟನ್ನು 1:5 ಬಿಡ್ತಾರೆ. 1:5. ಅರ್ಹತಾ ಪಟ್ಟಿಯಲ್ಲಿ ಸ್ಥಾನ ಪಡೆದ ಅರ್ಹ ಅಭ್ಯರ್ಥಿಗಳ ಕರೆಪತ್ರ ವೆಬ್ಸೈಟ್ನಿಂದ ಮುದ್ರಿಸಿಕೊಂಡು, ಈಗ ಅಪ್ಲಿಕೇಶನ್ ಹಾಕಿದವರು ಈಗ ಸೆಲೆಕ್ಟ್ ಆಗಿರ್ತಾರಲ್ಲ, ಸೆಲೆಕ್ಟ್ ಆದವರು ಎಲ್ಲ ಮೂಲ ದಾಖಲೆಗಳನ್ನು ತೊಗೊಂಡು ಕೆಲಸ ಹೋಗ್ಬೇಕಾಗೈತಿ. ಮೂಲ ದಾಖಲೆಗಳನ್ನು ಪರಿಶೀಲಿಸ್ತಾರಂತ. 75 ಅಂಕಗಳನ್ನು ನಿಮ್ಗೆ ಹೇಳಿದ್ನಲ್ಲ, ಅದೇ ರೀತಿಯಾಗಿರ್ತೈತಿ. ಅರ್ಜಿ ಸಲ್ಲಿಸಿದವ್ರಿಗೆ ಎಲ್ಲರಿಗೂ ಈ ಒಂದು ಟೆಸ್ಟ್ ಇರ್ತೈತಿ. OMR ಒಳಗೆ ಈ ಒಂದು ಟೆಸ್ಟ್ ನಡೀತೈತಿ. ಕಾಮನ್ ಅಪ್ಟಿಟ್ಯೂಡ್ ಟೆಸ್ಟ್ ಅಂತ ಅಂದ್ಬಿಟ್ಟು ನಡೀತೈತಿ ಅಂತ ಹೇಳಿದೆ ನಿಮ್ಗೆ. ಇದನ್ನ ಎಲ್ಲೆಲ್ಲಿ ಎಕ್ಸಾಮ್ ಸೆಂಟರ್ ಅದಾವ ಅಂತಂದು ನೋಡೋಣ ಅಂತ. ಸಾಮಾನ್ಯವಾಗಿ ಸಾಮಾನ್ಯ ಸಮರ್ಥ ಪರೀಕ್ಷೆಯನ್ನು ಬೆಂಗಳೂರು, ಮೈಸೂರು, ತುಮಕೂರು, ದಾವಣಗೆರೆ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಬೆಳಗಾವಿ, ಧಾರವಾಡ, ಬಳ್ಳಾರಿ, ಬೀದರ್, ಕೊಪ್ಪಳ, ರಾಯಚೂರು ಮತ್ತು ಕಲಬುರಗಿ ಕೇಂದ್ರಗಳಲ್ಲಿ ನಡೆಸಲಾಗುವುದು. ನಿಮಗೆ ಯಾವ ಒಂದು ಕೇಂದ್ರಗಳು ಸಮೀಪಕ್ಕಾವು ಆ ಒಂದು ಕೇಂದ್ರಗಳಲ್ಲಿ ಅಪ್ಲಿಕೇಶನನ್ನು ನಾವು ಹಾಕ್ಬೋದು. ಆ ಒಂದು ಎಕ್ಸಾಮ್ ಸೆಂಟರನ್ನು ನೀವು ಆಯ್ಕೆ ಮಾಡ್ಕೋಬೋದು. ಯಾಕಂತಂದ್ರೆ ಇದ್ರೊಳಗೆ ಒಟ್ಟು 14ರಿಂದ 15 ಸೆಂಟರ್ಗಳನ್ನು ಕೊಟ್ಟಾರ. ನೋಡ್ಬೋದು, ಬೆಂಗಳೂರು, ಮೈಸೂರು, ತುಮಕೂರು, ದಾವಣಗೆರೆ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಬೆಳಗಾವಿ, ಧಾರವಾಡ, ಬಳ್ಳಾರಿ, ಬೀದರ್, ಕೊಪ್ಪಳ, ರಾಯಚೂರು ಮತ್ತು ಕಲಬುರಗಿ ಅಂತ ಹೇಳಿ ಕೊಟ್ಟಾರ. ಪರೀಕ್ಷೆಯನ್ನು ಯಾವ ರೀತಿಯಾಗಿ ನಡೀತಾವ ಅನ್ನೋದು ನೋಡೋಣ. ಪರೀಕ್ಷೆ ಮಾದರಿ, ಪಠ್ಯಕ್ರಮಗಷ್ಟ ಅಂಕಗಳು ಮತ್ತು ಅವಧಿ ಅಂತಂದ್ಬಿಟ್ಟು ಎಲ್ಲ ಕೊಟ್ಟಾರ. ಎಷ್ಟೆಷ್ಟು ಅಂಕಗಳು ಯಾವ್ದಕ್ಕೆ ಅಂತ ಕೆಲಸ. ಈ ಒಂದು ಪರೀಕ್ಷೆ ಯಾವ ರೀತಿಯಾಗಿ ನಡೀತೈತೆ ಅಂತಂದ್ರೆ ಪತ್ರಿಕೆ 1 ಮತ್ತು ಪತ್ರಿಕೆ 2 ಅಂತಂದ್ರೆ ಎರಡು ರೀತಿಯಾಗಿ ಈ ಒಂದು ಪರೀಕ್ಷೆ ನಡೆಯೋದನ್ನು ನಾವು ಕಾಣ್ಬೋದು. ಈ ಒಂದು ಪತ್ರಿಕೆ ಒಂದರೊಳಗೆ ಏನಿರುತ್ತೆ ಅನ್ನೋದನ್ನು ನೋಡೋಣ ಬರ್ರಿ. ಈಗ ಪತ್ರಿಕೆ ಒಂದರೊಳಗೆ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಷಯಗಳಿರ್ತಾವಂತ. ಆಮೇಲೆ ದೈನಂದಿನ ಗ್ರಹಿಕೆಯ ವಿಷಯಗಳಿರ್ತಾವಂತ. ಭಾರತದ ಸಂವಿಧಾನದ ಸ್ಥೂಲ ನೋಟ ವಿಷಯಗಳಿರ್ತಾವಂತ. ಆಮೇಲೆ ವಿಶೇಷವಾಗಿ ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತ ಇತಿಹಾಸ ಇರ್ತದಂತ. ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತದ ಭೂಗೋಳ ವಿಷಯಗಳಿರ್ತಾವಂತ. ಆಮೇಲೆ ರಾಜ್ಯ ಪ್ರಾದೇಶಿಕ ಆಡಳಿತ ಕುರಿತು ವಿಷಯಗಳಿರ್ತಾವಂತ. ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆಗಳಿಗೆ ಸಂಬಂಧಿಸಿದ ಉಪಕ್ರಮಗಳನ್ನು ಒಳಗೊಂಡಂತೆ ಕರ್ನಾಟಕ ಆರ್ಥಿಕತೆಯ ಅಭಿವೃದ್ಧಿ ಕುರಿತು ವಿಷಯಗಳಿರ್ತಾವಂತ. ಆಮೇಲೆ ಆರ್ಥಿಕ, ಭೌಗೋಳಿಕ, ಐತಿಹಾಸಿಕ, ಒಟ್ಟಿನಲ್ಲಿ ಕರ್ನಾಟಕಕ್ಕೆ ಸಂಬಂಧಿಸಿರ್ತಕ್ಕಂತೆ ಒಟ್ಟು ಪೂರ್ತಿಯಾಗಿ ಅಧ್ಯಯನ ಮಾಡ್ಕೋಬೇಕಾಕೈತಿ. ಈ ಒಂದು ಪತ್ರಿಕೆ ಒಂದಕ್ಕೂ ಸಹ 100 ಅಂಕಗಳಿರ್ತಾವು. 2 ಗಂಟೆಯ ಕಾಲಾವಕಾಶ ಇರ್ತೈತಿ. ಪತ್ರಿಕೆ ಎರಡರೊಳಗೆ ಏನೇನು ಇರ್ತಾವ ಅಂದ್ರೆ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಜ್ಞಾನ ಇರ್ತಂತ. ಇವು ಇದಕ್ಕೂ ಸಹ 100 ಅಂಕಗಳಿರ್ತಾವು. 2 ತಾಸಿನ ಒಂದು ಸಮಯ ಇರ್ತೈತಿ. 100 ಪ್ರಶ್ನೆಗಳಿರ್ತಾವು, 100 ಅಂಕಗಳಿರ್ತಾವ ಅಂತ ಹೇಳ್ಬೋದು. ಗುಣಾತ್ಮಕ ಮೌಲ್ಯಮಾಪನ ಯಾವ ರೀತಿಯಾಗಿ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ ಅನ್ನೋದು ನೋಡೋಣ ಅಂತ. ನೆಗೆಟಿವ್ ವ್ಯಾಲ್ಯೂಯೇಷನ್ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ, ನೋಡ್ಬೋದು ಇಲ್ಲಿ.
ಏನಿರ್ತೈತಿ? ಋಣಾತ್ಮಕ ಸಾಮರ್ಥ್ಯ, ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯಲ್ಲಿನ ಪ್ರತಿಯೊಂದು ಪ್ರಶ್ನೆಗೂ 0.4 ಪರ್ಯಾಯ ಉತ್ತರಗಳಿದ್ದು, ಅಭ್ಯರ್ಥಿಯು ಯಾವುದಾದರೂ ಒಂದು ಸರಿ ಉತ್ತರವನ್ನು ಮಾತ್ರ ಆಯ್ಕೆ ಮಾಡಬೇಕಂತ. ಅಪ್ಡೇಟೆಡ್ OMR ಅಂತಂದ್ರೆ ಇದೇ ರೀತಿಯಾಗಿರುತ್ತೆ ಅಂತ ನಿಮ್ಗೆ ಗೊತ್ತೈತಿ. ಆಮೇಲೆ ಈ ಒಂದ್ರೊಳಗೆ 1:4 ಅಂಕಗಳನ್ನು ಕಳೆಯಲಾಗುವುದಂತ. ನಾಲ್ಕು ತಪ್ಪು ಮಾಡಿದ್ರಪ್ಪ ಅಂದ್ರೆ ಒಂದು ಹೊಕ್ಕೈತಿ, ಒಂದು ಮಾರ್ಕ್ಸ್ ಹೊಕ್ಕೈತಿ ಅಂದಂಗೆ ಆಗ್ತೈತೆ. ಒಂದು ತಪ್ಪು ಮಾಡಿದ್ರೆ ಅಂದ್ರೆ 0.25 ಹೊಕ್ಕೈತಿ. 0.25 ಮಾರ್ಕ್ಸ್ ಒಂದು ತಪ್ಪು ಮಾಡಿದ್ರೆ ಹೋಗ್ತೈತಿ. ಹಾಗಾಗಿ ಒಂದು ಕ್ವಶನ್ ಒಳಗೆ ನೀವೇನಾದ್ರೂ ತಪ್ಪು ಮಾಡಿದ್ರಪ್ಪ ಅಂತಂದ್ರೆ ಎಷ್ಟು ಹೊಕ್ಕೈತಿ? 0.25 marks cut ಆಗ್ತೈತಿ. ಒಂದು ಕ್ವಶನ್ ತಪ್ಪು ಮಾಡಿದ್ರೆ 0.25 marks cut ಆಕೈತಿ. ಒಟ್ಟು ಟೋಟಲ್ ನೀವೇನಾದ್ರು ನಾಲ್ಕು ತಪ್ಪು ಮಾಡಿದ್ರಪ್ಪ ಅಂತಂದ್ರೆ ಒಂದು ಮಾರ್ಕ್ಸ್ ಹೋಕೈತಿ. ಹಾಗಾಗಿ ಸ್ವಲ್ಪ ನೋಡ್ಕೊಂಡು, ಅಬ್ಸರ್ವ್ ಮಾಡ್ಕೊಂಡು ಹಾಕ್ರಿ. ಏನು ಈ ಒಂದು ನೋಟಿಫಿಕೇಷನಲ್ಲಿ ಇಷ್ಟೈತಿ. ನೆಕ್ಸ್ಟ್ ಉಳಿದಿದ್ದಂತೂ ಸಾಮಾನ್ಯವಾಗಿ ಎಲ್ಲ ಗೊತ್ತಿರ್ತದೆ ನಿಮ್ಗೆ. ಇದ್ರೊಳಗಿಂದ ಮೇನ್ ಮೇನ್ ಇರುವಂಥ ಎಲ್ಲ ಮೀಸಲಾತಿಗಳನ್ನು ಆಗಿರ್ಬೋದು, ಅದೇ ರೀತಿಯಾಗಿ ಏನೆಲ್ಲ ಎಕ್ಸಾಮ್ ಪ್ಯಾಟರ್ನ್ ಹೆಂಗಿರ್ತೈತಿ ಎಲ್ಲ ಹೇಳಿ ನಿಮ್ಗೆ. ಇದೇ ರೀತಿಯಾಗಿರ್ತಕ್ಕಂಥ ವಿಡಿಯೋಗಳನ್ನ ನೋಡೋದಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈಗ ಈ ನೋಟಿಫಿಕೇಶನ್ ನೋಡಿದ್ರಲ್ಲ, ಇಷ್ಟ ಇದ್ರೆ ಅಪ್ಲಿಕೇಶನ್ ಸಹ ಹಾಕ್ರಿ. ಯಾಕಂತಂದ್ರೆ ಒಟ್ಟು 2000 ಎಷ್ಟು ನೋಟಿಫಿಕೇಶನ್, ಈ ಒಂದು ನೋಟಿಫಿಕೇಶನ್ ಒಳಗೆ ಅತಿ ಹೆಚ್ಚು ಅದಾವು, 2500 ಹುದ್ದೆಗಳದಾವು. ಹಾಗಾಗಿ ಹೇಳ್ತಾ ಇರೋದು, ಈ ನೋಟಿಫಿಕೇಶನ್ ಮಿಸ್ ಮಾಡ್ಕೋಬೇಡ್ರಿ, ಅಪ್ಲಿಕೇಶನ್ ಹಾಕ್ರಿ. ಕಂಡಕ್ಟರ್ ಲೈಸೆನ್ಸ್ ಅಂತೂ ಒಂದು 6 ದಿನದ ಆರಾಮ್ ತಗೋಬೋದು. ಇನ್ನೇನು ಟೈಮ್ ಭಾಳ ಇಲ್ಲ, ಲಘುನ ತಗೊಳ್ಳುವಂಥ ಒಂದು ಪ್ರಯತ್ನವನ್ನು ಪಡ್ರಿ. 10ನೇ ತಾರೀಕಿಗೆ ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಐತಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೋಡ್ಕೋದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆಮೇಲೆ thank you for watching.